ರಾಜ್ಯದಲ್ಲಿ ಅರಣ್ಯ ಅತಿಕ್ರಮಣದಾರರ ಹೋರಾಟ ಮುಂದುವರೆದಿದೆ. Uttara Kannada ಜಿಲ್ಲೆಯ Sirsi ಯಲ್ಲಿ ಕೂಡ ಇವತ್ತು ಪಾದಯಾತ್ರೆಯ ಮೂಲಕ ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ಮೇಲ್ಮನವಿಯನ್ನು ಸಲ್ಲಿಸಲು ಕೂಡ ಅರಣ್ಯ ಅತಿಕ್ರಮಣ ಕುಟುಂಬಗಳು ಮುಂದಾಗಿರುವಂತದ್ದು. ಈ ಬಗ್ಗೆ ಆ ಅರಣ್ಯ ಅತಿಕ್ರಮಣದಾರರ ಮಾತಾಡ್ತೀರಿ ಸರ್. ಈಗ ತಮ್ಮ ಹೋರಾಟ ಎಷ್ಟಿಂದ ನಡೀತಾ ಇದೆ, ಎಷ್ಟು ಬಾರಿ ಅರ್ಜಿಯನ್ನು ಸಲ್ಲಿಸಿದ್ರಿ ಸರ್ಕಾರ?
ಒಂದು ಮೂವತ್ತು ವರ್ಷದಿಂದ ಅತಿಕ್ರಮಣ ಹೋರಾಟಕ್ಕೆ ಮೂವತ್ನಾಲ್ಕು ವರ್ಷ, ನಾವು ಮೂವತ್ತು ವರ್ಷದಿಂದ ಸತತ ಹೋರಾಟವನ್ನ ಮಾಡ್ತಾ ಬಂದಿದ್ದೇವೆ. ಆ ಯಾವುದೇ ಹೋರಾಟಕ್ಕೆ ಇಲ್ಲಿವರೆಗೆ ಫಲ ಸಿಕ್ಕಿಲ್ಲ. ಆದ್ರೆ ನಾವು ಹೋರಾಟವನ್ನ ಮಾಡಿ ಅರಣ್ಯ ಹಕ್ಕನ್ನ ಪಡೆದೇ ಪಡಿತೇವೆ ಅನ್ನುವ ಛಲದಿಂದ ಈ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಅತಿಕ್ರಮಣದಾರರು ಈಗ ಏನಾಗಿದೆ ಕೇಳಿದ್ರೆ, ಆ ಸರ್ಕಾರ ಮತ್ತು ರಾಜಕಾರಣಿಗಳ ಇಚ್ಛಾಶಕ್ತಿಯ ಕೊರತೆಯಿಂದ ನಮಗೆ ಭೂಮಿ ಮಂಜೂರಾಗಬೇಕಾಗಿತ್ತು, ಇನ್ನುವರೆಗೆ ಮಂಜೂರಾಗಿಲ್ಲ. ಇವಾಗ ಮತ್ತೆ ಆ ಸರ್ಕಾರದವರು ಸುಪ್ರೀಂ ಕೋರ್ಟ್ಗೆ ಮತ್ತೊಮ್ಮೆ ನಾವು ಮೇಲ್ಮನವಿಯನ್ನು ಸಲ್ಲಿಸೋದಕ್ಕೆ ರೆಡಿ ಆಗಿದ್ದೇವೆ. ಸರ್ಕಾರಕ್ಕೆ ಎಲ್ಲ ಆ ಅರ್ಜಿಗಳನ್ನ ಈ ಮೂಲಕ ಸಲ್ಲಿಸ್ತಾ ಇದ್ದೇವೆ. Uttara Kannada ಜಿಲ್ಲೆಯ ಸುಮಾರು ಎಪ್ಪತ್ತು ಸಾವಿರದಷ್ಟು ಅರ್ಜಿಗಳು ತಿರಸ್ಕೃತ ಆಗಿರೋದ್ರಿಂದ.
ಅಮ್ಮ, ಯಾವ ಊರು ನಿಮ್ದು, ಏನಾಗ್ತಾ ಇದೆ ನಿಮ್ಗೆ?
ನಮ್ಗೆ ಗೋಳಿ, ಆ ಗೋಳಿಲಿ ನಮ್ಗೆ ನಿಲ್ಲುಕ್ ಜಾಗಿಲ್ಲ. ಒಂದು ಅತಿಕ್ರಮಣ ಒಂದ್ ಸಣ್ಣ ಸಣ್ಣ ಮನೆ ಮಾಡ್ಕೊಂಡಾಗದೆ ಅದು ಕೇಳ್ಬೇಕು ಅಂತಾರೆ. ಆದ್ರಿಂದ ನಾನು ಹೋರಾಡೋ ಕಣಕ್ಕೆ ಈ ಹೋರಾಟ ಶುರುವಾದದಿಂದ ಹೋರಾಡ್ತಾ ಇದ್ದೆ. ಬೆಂಗಳೂರಿಗೂ ಹೋದೆ, ಬೆಂಗಳೂರಲ್ಲಿ ಐದಾರು ವರ್ಷ ಹೋರಾಟ ಮಾಡಿದೆ. ಇನ್ನೆ ನಮಗ್ ಜಾಗ ಬೇಕು, ನಮ್ಗಂತೂ ಇಲ್ಲ, ನಮ್ ಮಕ್ಕಳಿಗೂ ಇಲ್ಲ, ನಮ್ ಮೊಮ್ಮಕ್ಕಳಿಗಾರು ಬೇಕು ಹೇಳಿ ನಾವು ಹೋರಾಡ್ತಾ ಇದ್ದಾಗದೆ. ಅದೇ ಏನ್ ಮಾಡ್ತಾರೋ ನಿಮ್ ಸರ್ಕಾರಕ್ಕೆ ಬಿಟ್ಟಿದ್ದು. ಬಡವರು ಬಾಂಧವ ಅಂತ ಬಡವ್ರ ಬಳಿಕ ಲಕ್ಷ್ಯ ಇಲ್ಲ, ಬಡವರು ಬಡವರಾಗೆ ಇರುವುದಿಲ್ಲ. ಆದ್ರೆ ಬಡವ್ರ ಬಗ್ಗೆ ಸ್ವಲ್ಪ ತಂದ್ಕೊಂಡ್ ಒಂದ್ ಸ್ವಲ್ಪ ಕರುಣೆ ಇಟ್ಟು ನೋಡಿ ಹೇಳಿ ನಾನು ಮೂರ್ ಮಾತಾಡಿ ಬಿಡ್ತೇನೆ.
ಸರ್, ಈಗ ಯಾವ ರೀತಿಯಾಗಿ ಜೀವನ ಮಾಡ್ತಾ ಇದ್ದೀರಾ? ಅರಣ್ಯ ಅರಣ್ಯ ಅತಿಕ್ರಮಣ ಯಾವ ಜೀವನ ಯಾವ ರೀತಿಯಾಗಿ ನಡೀತಿದೆ?
ಅರಣ್ಯ ಅಂದ್ರೆ ನಮ್ಮಲ್ಲಿ ಏನಾಗಿದೆ ಕೇಳಿದ್ರೆ, ಏನು ಜಾಸ್ತಿ ಜಾಗ ಇದ್ದವರೇನಿಲ್ಲ, ಏನು ಹತ್ತು ಗುಂಟೆ ಇಪ್ಪತ್ತು ಗುಂಟೆ ಒಂದ್ ಎಕರೆ ಒಳಗಡೆ ತುಂಬಾ ಜನ ಇದ್ದಾರೆ. ಆ ಒಂದ್ ಎಕರೆ ಒಳಗಡೆ ಏನು ಬೆಳೆ, ಏನು ಅಡಿಕೆನೋ ಅಂತ ಅಥವಾ ತೆಂಗೋ ಅಥವಾ ಬಾಳೆನೋ ಏನು ಪಪ್ಪಾಯನೋ ಅಂತ ಒಂದು ಬೆಳೆ ಮಿಶ್ರ ಬೆಳೆಗಳನ್ನ ಹಾಕೊಂಡು ಜೀವನ ಮಾಡ್ತಿದ್ದಾರೆ. ಏನಾದ್ರು ಈ ವ್ಯತಿರಿಕ್ತವಾದಂತ ಯಾವ್ದಾದ್ರು ಒಂದು ತೀರ್ಮಾನ ಕೊಟ್ರೆ ತುಂಬಾ ಕಷ್ಟ ಇದೆ ನಮ್ಮ ಅತಿಕ್ರಮಣದಾರರಿಗೆ. ಜೀವನ ಅದು ಬಿಟ್ರೆ ಬೇರೆ ಇಲ್ವೇ ಇಲ್ಲ, ಈ ಜಾಗ ಬಿಟ್ರೆ ಬೇರೆ ಯಾವ ಜಾಗನೂ ಇಲ್ಲ. ಇದೇನಾದ್ರು ಜಾಗ ಮತ್ತೆ ನಮ್ಗೆ ಸಿಗ್ಲಿಲ್ಲ ಅಂದ್ರೆ ತುಂಬಾ ಅತಿಕ್ರಮಣದಾರರಿಗೆ ತುಂಬಾ ಕಷ್ಟ ಆಗ್ತದೆ. ಮತ್ತೆ ಬೇರೆ ಏನು ಜೀವನಕ್ಕೆ ಬೇರೆ ಏನು ಆಧಾರನೇ ಇಲ್ಲ, ಇದು ಆಗ್ತದೆ.
ಈಗ ಯಾವ ರೀತಿಯಾಗಿ ಜೀವನ ಯಾವ ರೀತಿ ನಡೀತಿದೆ?
ಜೀವನ ಅಂದ್ರೆ ಸರ್, Uttara Kannada ಜಿಲ್ಲೆ ಅತಿಕ್ರಮಣವನ್ನು ಒಕ್ಕಲಬಿಸಿದ್ದೇ ಆದಲ್ಲಿ ನಿರಾಶ್ರಿತರ ಜಿಲ್ಲೆ ಆಗುವುದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಮೊದಲು ಈಗ ಬಹಳ ಬೇಸರದ ಸಂಗತಿ ಅಂತ ಏನು ಹೇಳಿದ್ರೆ, ಅರಣ್ಯ ಹಕ್ಕು ಕಾಯ್ದೆ ಅನುಷ್ಠಾನಕ್ಕೆ ಬಂದು ಇಷ್ಟು ವರ್ಷ ಆದ್ರೂ ಸಹಿತ ಕಾನೂನು ಇಂಪ್ಲಿಮೆಂಟ್ ಮಾಡದೇ ಇರೋದು ನಮ್ಮ ದೊಡ್ಡ ಅತಿಕ್ರಮಣದಾರರ ದೌರ್ಭಾಗ್ಯ ದೌರ್ಭಾಗ್ಯ ಅಂತ ಹೇಳ್ಬೋದು ಈ ಸಂದರ್ಭದಲ್ಲಿ.
ಈ ಸರ್ಕಾರಗಳು ಅವರವರ ಯೋಜನೆಗಳಿಗೆ ಬೇಕಾಬಿಟ್ಟಿ ಈ ಅರಣ್ಯ ಭೂಮಿಯನ್ನ ಬೇರೆ ಬೇರೆ ತರ ಹಸ್ತಾಂತರ ಮಾಡಿಕೊಳ್ಳುವಂತ ಕಾರ್ಯಕ್ರಮ ಮಾಡ್ತಾ ಇದೆ. Uttara Kannada ಜಿಲ್ಲೆ ವಿಭಿನ್ನವಾದ ಜಿಲ್ಲೆ. ಕನಿಷ್ಠ ಮೂರ್ ಎಕರೆಗಿಂತ ಯಾರು ಅತಿಕ್ರಮಣವನ್ನು ಮಾಡಿದವರೇ ಇಲ್ಲ. Uttara Kannada ಜಿಲ್ಲೆ ಮೂರೇ ಎಕರೆ ಜಾಸ್ತಿ ಇರೋದು, ಅದಕ್ಕಿಂತ ಒಳಗಡೆನೆ ಇರೋದು ಬಿಟ್ಟರೆ ಮೂರ್ ಎಕರೆಗಿಂತ ಯಾರು ಜಾಸ್ತಿ ಇಲ್ಲ. ದಯವಿಟ್ಟು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಸೂಕ್ತವಾಗಿ ನಮ್ಮ ಈಗೇನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಏನು ತಿರಸ್ಕಾರ ಮಾಡಿದ್ದಾರೆ ಅರ್ಜಿನ, ಅದಕ್ಕೆ ತಿದ್ದುಪಡಿ ಪ್ರಮಾಣ ಪತ್ರವನ್ನು ಈ ಕೂಡಲೇ ಸಲ್ಲಿಸಬೇಕಂತ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಒಂದು ವೇಳೆ ಅರಣ್ಯ ಅತಿಕ್ರಮಣದಾರರಿಗೆ ಅದರ ವ್ಯತಿರಿಕ್ತವಾಗಿ ಏನಾದ್ರೂ ಆ ನಿರ್ದೇಶನಗಳು, ಆದೇಶಗಳು ಬಂದದೇ ಆದಲ್ಲಿ Uttara Kannada ಜಿಲ್ಲೆ ನಿರಾಶ್ರಿತರ ಜಿಲ್ಲೆ ಆಗುವ ಎಲ್ಲಾ ಸಾಧ್ಯತೆಗಳು ಇರುವ ಬಗ್ಗೆ ಆತಂಕವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಹೀಗಾಗಿ ಸಂಬಂಧಪಟ್ಟ ಸರ್ಕಾರ ಆದಷ್ಟು ಬೇಗ ಅರಣ್ಯ ಅತಿಕ್ರಮಣದಾರರಿಗೆ ನ್ಯಾಯ ಕೊಡಿಸಬೇಕಾಗಿದೆ. ಕ್ಯಾಮರಾ ಪರ್ಸನ್ ಕಿಶನ್ ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, karwar. ರಾಜ್ಯದಲ್ಲಿ ಅರಣ್ಯ ಅತಿಕ್ರಮಣದಾರರ ಹೋರಾಟ ಮುಂದುವರೆದಿದೆ. Uttara Kannada ಜಿಲ್ಲೆಯ ಶಿರಸಿಯಲ್ಲಿ ಕೂಡ ಇವತ್ತು ಪಾದಯಾತ್ರೆಯ ಮೂಲಕ ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ಮೇಲ್ಮನವಿಯನ್ನು ಸಲ್ಲಿಸಲು ಕೂಡ ಅರಣ್ಯ ಅತಿಕ್ರಮಣ ಕುಟುಂಬಗಳು ಮುಂದಾಗಿರುವಂತದ್ದು. ಈ ಬಗ್ಗೆ ಆ ಅರಣ್ಯ ಅತಿಕ್ರಮಣದಾರರ ಮಾತಾಡ್ತೀರಿ ಸರ್. ಈಗ ತಮ್ಮ ಹೋರಾಟ ಎಷ್ಟಿಂದ ನಡೀತಾ ಇದೆ, ಎಷ್ಟು ಬಾರಿ ಅರ್ಜಿಯನ್ನು ಸಲ್ಲಿಸಿದೆ ಸರ್ಕಾರ?
ಒಂದು ಮೂವತ್ತು ವರ್ಷದಿಂದ ಅತಿಕ್ರಮಣ ಹೋರಾಟಕ್ಕೆ ಮೂವತ್ನಾಲ್ಕು ವರ್ಷ, ನಾವು ಮೂವತ್ತು ವರ್ಷದಿಂದ ಸತತ ಹೋರಾಟವನ್ನ ಮಾಡ್ತಾ ಬಂದಿದ್ದೇವೆ. ಆ ಯಾವುದೇ ಹೋರಾಟಕ್ಕೆ ಇಲ್ಲಿವರೆಗೆ ಫಲ ಸಿಕ್ಕಿಲ್ಲ. ಆದ್ರೆ ನಾವು ಹೋರಾಟವನ್ನ ಮಾಡಿ ಅರಣ್ಯ ಹಕ್ಕನ್ನ ಪಡೆದೇ ಪಡಿತೇವೆ ಅನ್ನುವ ಛಲದಿಂದ ಈ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಅತಿಕ್ರಮಣದಾರರು ಈಗ ಏನಾಗಿದೆ ಕೇಳಿದ್ರೆ, ಆ ಸರ್ಕಾರ ಮತ್ತು ರಾಜಕಾರಣಿಗಳ ಇಚ್ಛಾಶಕ್ತಿಯ ಕೊರತೆಯಿಂದ ನಮಗೆ ಭೂಮಿ ಮಂಜೂರಾಗಬೇಕಾಗಿತ್ತು, ಇನ್ನುವರೆಗೆ ಮಂಜೂರಾಗಿಲ್ಲ. ಇವಾಗ ಮತ್ತೆ ಆ ಸರ್ಕಾರದವರು ಸುಪ್ರೀಂ ಕೋರ್ಟ್ಗೆ ಮತ್ತೊಮ್ಮೆ ನಾವು ಮೇಲ್ಮನವಿಯನ್ನು ಸಲ್ಲಿಸೋದಕ್ಕೆ ರೆಡಿ ಆಗಿದ್ದೇವೆ. ಸರ್ಕಾರಕ್ಕೆ ಎಲ್ಲ ಆ ಅರ್ಜಿಗಳನ್ನ ಈ ಮೂಲಕ ಸಲ್ಲಿಸ್ತಾ ಇದ್ದೇವೆ. Uttara Kannada ಜಿಲ್ಲೆಯ ಸುಮಾರು ಎಪ್ಪತ್ತು ಸಾವಿರದಷ್ಟು ಅರ್ಜಿಗಳು ತಿರಸ್ಕೃತ ಆಗಿರೋದ್ರಿಂದ.
ಅಮ್ಮ, ಯಾವ ಊರು ನಿಮ್ದು, ಏನಾಗ್ತಾ ಇದೆ ನಿಮ್ಗೆ?
ನಮ್ಗೆ ಗೋಳಿ ಗೋಳಿಯಲ್ಲಿ ನಮ್ಗೆ ನಿಲ್ಲುಕ್ ಜಾಗಿಲ್ಲ. ಒಂದು ಅತಿಕ್ರಮಣ ಒಂದ್ ಸಣ್ಣ ಸಣ್ಣ ಮನೆ ಮಾಡ್ಕೊಂಡಾಗದೆ ಅದು ಕೇಳ್ಬೇಕು ಅಂತಾರೆ. ಆದ್ರಿಂದ ನಾನು ಹೋರಾಡೋ ಕಣಕ್ಕೆ ಈ ಹೋರಾಟ ಶುರುವಾದದಿಂದ ಹೋರಾಡ್ತಾ ಇದ್ದೆ. ಬೆಂಗಳೂರಿಗೂ ಹೋದೆ, ಬೆಂಗಳೂರಲ್ಲಿ ಐದಾರು ವರ್ಷ ಹೋರಾಟ ಮಾಡಿದೆ. ಇನ್ನೆ ನಮಗ್ ಜಾಗ ಬೇಕು, ನಮ್ಗಂತೂ ಇಲ್ಲ, ನಮ್ ಮಕ್ಕಳಿಗೂ ಇಲ್ಲ, ನಮ್ ಮೊಮ್ಮಕ್ಕಳಿಗಾರು ಬೇಕು ಹೇಳಿ ನಾವು ಹೋರಾಡ್ತಾ ಇದ್ದಾಗ ಅದೇ ಏನ್ ಮಾಡ್ತಾರೋ ನಿಮ್ ಸರ್ಕಾರಕ್ಕೆ ಬಿಟ್ಟಿದ್ದು. ಬಡವರು ಬಾಂಧವ ಅಂತ ಬಡವ್ರ ಬಳಿಕ ಲಕ್ಷ್ಯ ಇಲ್ಲ, ಬಡವರು ಬಡವರಾಗೆ ಇರುವುದಿಲ್ಲ. ಆದ್ರೆ ಬಡವ್ರ ಬಗ್ಗೆ ಸ್ವಲ್ಪ ತಂದ್ಕೊಂಡ್ ಒಂದ್ ಸ್ವಲ್ಪ ಕಣ್ಣ ಇಟ್ಟು ನೋಡಿ ಹೇಳಿ ನಾನು ಮೂರ್ ಮಾತಾಡಿ ಬಿಡ್ತೇನೆ.
ಸರ್, ಈಗ ಯಾವ ರೀತಿಯಾಗಿ ಜೀವನ ಮಾಡ್ತಾ ಇದ್ದೀರಾ? ಅರಣ್ಯ ಅರಣ್ಯ ಅತಿಕ್ರಮಣ ಯಾವ ಜೀವನ ಯಾವ ರೀತಿಯಾಗಿ?
ಅರಣ್ಯ ಅಂದ್ರೆ ನಮ್ಮಲ್ಲಿ ಏನಾಗಿದೆ ಕೇಳಿದ್ರೆ ಏನು ಜಾಸ್ತಿ ಜಾಗ ಇದ್ದವರೇನಿಲ್ಲ, ಏನು ಹತ್ತು ಗುಂಟೆ ಇಪ್ಪತ್ತು ಗುಂಟೆ ಒಂದ್ ಎಕರೆ ಒಳಗಡೆ ತುಂಬಾ ಜನ ಇದ್ದಾರೆ. ಆ ಒಂದ್ ಎಕರೆ ಒಳಗಡೆ ಏನು ಬೆಳೆ ಏನು ಅಡಿಕೆನೋ ಅಥವಾ ತೆಂಗೋ ಅಥವಾ ಬಾಳೆನೋ ಏನು ಪಪ್ಪಾಯನೋ ಅಂತ ಒಂದು ಬೆಳೆ ಮಿಶ್ರ ಬೆಳೆಗಳನ್ನ ಹಾಕೊಂಡು ಜೀವನ ಮಾಡ್ತಿದ್ದಾರೆ. ಏನಾದ್ರು ಈ ವ್ಯತಿರಿಕ್ತವಾದಂತ ಯಾವ್ದಾದ್ರು ಒಂದು ತೀರ್ಮಾನ ಕೊಟ್ರೆ ತುಂಬಾ ಕಷ್ಟ ಇದೆ ನಮ್ಮ ಅತಿಕ್ರಮಣದಾರರಿಗೆ. ಜೀವನ ಅದು ಬಿಟ್ರೆ ಬೇರೆ ಇಲ್ವೇ ಇಲ್ಲ, ಈ ಜಾಗ ಬಿಟ್ರೆ ಬೇರೆ ಯಾವ ಜಾಗನೂ ಇಲ್ಲ. ಇದೇನಾದ್ರು ಜಾಗ ಮತ್ತೆ ನಮ್ಗೆ ಸಿಗ್ಲಿಲ್ಲ ಅಂದ್ರೆ ತುಂಬಾ ಅತಿಕ್ರಮಣದಾರರಿಗೆ ತುಂಬಾ ಕಷ್ಟ ಆಗ್ತದೆ. ಮತ್ತೆ ಬೇರೆ ಏನು ಜೀವನಕ್ಕೆ ಬೇರೆ ಏನು ಆಧಾರನೇ ಇಲ್ಲ, ಇದು ಆಗ್ತದೆ.
ಈಗ ಯಾವ ರೀತಿಯಾಗಿ ಜೀವನ ಯಾವ ರೀತಿ ನಡೀತಿದೆ?
ಜೀವನ ಅಂದ್ರೆ ಸರ್, Uttara Kannada ಜಿಲ್ಲೆ ಅತಿಕ್ರಮಣವನ್ನು ಒಕ್ಕಲೆಬ್ಬಿಸಿದ್ದೇ ಆದಲ್ಲಿ ನಿರಾಶ್ರಿತರ ಜಿಲ್ಲೆ ಆಗುವುದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಮೊದಲು ಈಗ ಬಹಳ ಬೇಸರದ ಸಂಗತಿ ಅಂತ ಏನು ಹೇಳಿದ್ರೆ, ಅರಣ್ಯ ಹಕ್ಕು ಕಾಯ್ದೆ ಅನುಷ್ಠಾನಕ್ಕೆ ಬಂದು ಇಷ್ಟು ವರ್ಷ ಆದ್ರೂ ಸಹಿತ ಕಾನೂನು ಇಂಪ್ಲಿಮೆಂಟ್ ಮಾಡದೇ ಇರೋದು ನಮ್ಮ ದೊಡ್ಡ ಅತಿಕ್ರಮಣದಾರರ ದೌರ್ಭಾಗ್ಯ ದೌರ್ಭಾಗ್ಯ ಅಂತ ಹೇಳ್ಬೋದು ಈ ಸಂದರ್ಭದಲ್ಲಿ. ಈ ಸರ್ಕಾರಗಳು ಅವರವರ ಯೋಜನೆಗಳಿಗೆ ಬೇಕಾಬಿಟ್ಟಿ ಈ ಅರಣ್ಯ ಭೂಮಿಯನ್ನ ಬೇರೆ ಬೇರೆ ತರ ಹಸ್ತಾಂತರ ಮಾಡಿಕೊಳ್ಳುವಂತ ಕಾರ್ಯಕ್ರಮ ಮಾಡ್ತಾ ಇದೆ. Uttara Kannada ಜಿಲ್ಲೆ ವಿಭಿನ್ನವಾದ ಜಿಲ್ಲೆ. ಕನಿಷ್ಠ ಮೂರು ಎಕರೆಗಿಂತ ಯಾರು ಅತಿಕ್ರಮಣವನ್ನು ಮಾಡಿದವರೇ ಇಲ್ಲ. Uttara Kannada ಜಿಲ್ಲೆ ಮೂರೇ ಎಕರೆ ಜಾಸ್ತಿ ಇರೋದು, ಅದಕ್ಕಿಂತ ಒಳಗಡೆನೆ ಇರೋದು ಬಿಟ್ಟರೆ ಮೂರು ಎಕರೆಗಿಂತ ಯಾರು ಜಾಸ್ತಿ ಇಲ್ಲ. ದಯವಿಟ್ಟು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಸೂಕ್ತವಾಗಿ ನಮ್ಮ ಈಗೇನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಏನು ತಿರಸ್ಕಾರ ಮಾಡಿದ್ದಾರೆ ಅರ್ಜಿನ, ಅದಕ್ಕೆ ತಿದ್ದುಪಡಿ ಪ್ರಮಾಣ ಪತ್ರವನ್ನು ಈ ಕೂಡಲೇ ಸಲ್ಲಿಸಬೇಕಂತ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಒಂದು ವೇಳೆ ಅರಣ್ಯ ಅತಿಕ್ರಮಣದಾರರಿಗೆ ಅದರ ವ್ಯತಿರಿಕ್ತವಾಗಿ ಏನಾದ್ರೂ ಆ ನಿರ್ದೇಶನಗಳು, ಆದೇಶಗಳು ಬಂದದೇ ಆದಲ್ಲಿ Uttara Kannada ಜಿಲ್ಲೆ ನಿರಾಶ್ರಿತರ ಜಿಲ್ಲೆ ಆಗುವ ಎಲ್ಲಾ ಸಾಧ್ಯತೆಗಳು ಇರುವ ಬಗ್ಗೆ ಆತಂಕವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಹೀಗಾಗಿ ಸಂಬಂಧಪಟ್ಟ ಸರ್ಕಾರ ಆದಷ್ಟು ಬೇಗ ಅರಣ್ಯ ಅತಿಕ್ರಮಣದಾರರಿಗೆ ನ್ಯಾಯ ಕೊಡಿಸಬೇಕಾಗಿದೆ. ಕ್ಯಾಮರಾ ಪರ್ಸನ್ ಕಿಶನ್ ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, karwar. ರಾಜ್ಯದಲ್ಲಿ ಅರಣ್ಯ ಅತಿಕ್ರಮಣದಾರರ ಹೋರಾಟ ಮುಂದುವರೆದಿದೆ. Uttara Kannada ಜಿಲ್ಲೆಯ ಶಿರಸಿಯಲ್ಲಿ ಕೂಡ ಇವತ್ತು ಪಾದಯಾತ್ರೆಯ ಮೂಲಕ ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ಮೇಲ್ಮನವಿಯನ್ನು ಸಲ್ಲಿಸಲು ಕೂಡ ಅರಣ್ಯ ಅತಿಕ್ರಮಣ ಕುಟುಂಬಗಳು ಮುಂದಾಗಿರುವಂತದ್ದು. ಈ ಬಗ್ಗೆ ಆ ಅರಣ್ಯ ಅತಿಕ್ರಮಣದಾರರ ಮಾತಾಡ್ತೀರಿ ಸರ್. ಈಗ ತಮ್ಮ ಹೋರಾಟ ಎಷ್ಟಿಂದ ನಡೀತಾ ಇದೆ, ಎಷ್ಟು ಬಾರಿ ಅರ್ಜಿಯನ್ನು ಸಲ್ಲಿಸಿದೆ ಸರ್ಕಾರ?
ಒಂದು ಮೂವತ್ತು ವರ್ಷದಿಂದ ಅತಿಕ್ರಮಣ ಹೋರಾಟಕ್ಕೆ ಮೂವತ್ನಾಲ್ಕು ವರ್ಷ, ನಾವು ಮೂವತ್ತು ವರ್ಷದಿಂದ ಸತತ ಹೋರಾಟವನ್ನ ಮಾಡ್ತಾ ಬಂದಿದ್ದೇವೆ. ಆ ಯಾವುದೇ ಹೋರಾಟಕ್ಕೆ ಇಲ್ಲಿವರೆಗೆ ಫಲ ಸಿಕ್ಕಿಲ್ಲ. ಆದ್ರೆ ನಾವು ಹೋರಾಟವನ್ನ ಮಾಡಿ ಅರಣ್ಯ ಹಕ್ಕನ್ನ ಪಡೆದೇ ಪಡಿತೇವೆ ಅನ್ನುವ ಛಲದಿಂದ ಈ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಅತಿಕ್ರಮಣದಾರರು ಈಗ ಏನಾಗಿದೆ ಕೇಳಿದ್ರೆ, ಆ ಸರ್ಕಾರ ಮತ್ತು ರಾಜಕಾರಣಿಗಳ ಇಚ್ಛಾಶಕ್ತಿಯ ಕೊರತೆಯಿಂದ ನಮಗೆ ಭೂಮಿ ಮಂಜೂರಾಗಬೇಕಾಗಿತ್ತು, ಇನ್ನುವರೆಗೆ ಮಂಜೂರಾಗಿಲ್ಲ. ಇವಾಗ ಮತ್ತೆ ಆ ಸರ್ಕಾರದವರು ಸುಪ್ರೀಂ ಕೋರ್ಟ್ಗೆ ಮತ್ತೊಮ್ಮೆ ನಾವು ಮೇಲ್ಮನವಿಯನ್ನು ಸಲ್ಲಿಸೋದಕ್ಕೆ ರೆಡಿ ಆಗಿದ್ದೇವೆ. ಸರ್ಕಾರಕ್ಕೆ ಎಲ್ಲ ಆ ಅರ್ಜಿಗಳನ್ನ ಈ ಮೂಲಕ ಸಲ್ಲಿಸ್ತಾ ಇದ್ದೇವೆ. Uttara Kannada ಜಿಲ್ಲೆಯ ಸುಮಾರು ಎಪ್ಪತ್ತು ಸಾವಿರದಷ್ಟು ಅರ್ಜಿಗಳು ತಿರಸ್ಕೃತ ಆಗಿರೋದ್ರಿಂದ
ಓಕೆ. ಅಮ್ಮ, ಯಾವ ಊರು ನಿಮ್ದು? ಏನಾಗ್ತಾ ಇದೆ ನಿಮ್ಗೆ?
ನಮ್ಗೆ ಗೋಳಿ, ಆ ಗೋಳಿಲಿ ನಮ್ಗೆ ನಿಲ್ಲುಕ್ ಜಾಗಿಲ್ಲ. ಒಂದು ಅತಿಕ್ರಮಣ ಒಂದ್ ಸಣ್ಣ ಸಣ್ಣ ಮನೆ ಮಾಡ್ಕೊಂಡಾಗದೆ ಅದು ಕೇಳ್ಬೇಕು ಅಂತಾರೆ. ಆದ್ರಿಂದ ನಾನು ಹೋರಾಡೋ ಕಣಕ್ಕೆ ಈ ಹೋರಾಟ ಶುರುವಾದದಿಂದ ಹೋರಾಡ್ತಾ ಇದ್ದೆ. ಬೆಂಗಳೂರಿಗೂ ಹೋದೆ, ಬೆಂಗಳೂರಲ್ಲಿ ಐದಾರು ವರ್ಷ ಹೋರಾಟ ಮಾಡಿದೆ. ನಿನ್ನೆ ನಮಗ್ ಜಾಗ ಬೇಕು, ನಮ್ಗಂತೂ ಇಲ್ಲ, ನಮ್ ಮಕ್ಕಳಿಗೂ ಇಲ್ಲ, ನಮ್ ಮೊಮ್ಮಕ್ಕಳಿಗಾರು ಬೇಕು ಹೇಳಿ ನಾವು ಹೋರಾಡ್ತಾ ಇದ್ದಾಗ ಅದೇ ಏನ್ ಮಾಡ್ತಾರೋ ನಿಮ್ ಸರ್ಕಾರಕ್ಕೆ ಬಿಟ್ಟಿದ್ದು. ಬಡವರು ಬಾಂಧವ ಅಂತ ಬಡವರು ಬಳಿಕ ಲಕ್ಷ್ಯ ಇಲ್ಲ, ಬಡವರು ಬಡವರಾಗೆ ಇರುವುದಿಲ್ಲ. ಆದ್ರೆ ಬಡವ್ರ ಬಗ್ಗೆ ಸ್ವಲ್ಪ ತನ್ಕಂಡ್ ಒಂದ್ ಸ್ವಲ್ಪ ಕರುಣೆ ಇಟ್ಟು ನೋಡಿ ಹೇಳಿ ನಾನು ಮೂರ್ ಮಾತಾಡಿ ಬಿಡ್ತೇನೆ.
ಸರ್, ಈಗ ಯಾವ ರೀತಿಯಾಗಿ ಜೀವನ ಮಾಡ್ತಾ ಇದ್ದೀರಾ? ಅರಣ್ಯ ಅರಣ್ಯ ಅತಿಕ್ರಮಣ ಯಾವ ಜೀವನ ಯಾವ ರೀತಿಯಾಗಿ ನಡೀತಿದೆ?
ಅರಣ್ಯ ಅಂದ್ರೆ ನಮ್ಮಲ್ಲಿ ಏನಾಗಿದೆ ಕೇಳಿದ್ರೆ, ಏನು ಜಾಸ್ತಿ ಜಾಗ ಇದ್ದವರೇನಿಲ್ಲ, ಏನು ಹತ್ತು ಗುಂಟೆ ಇಪ್ಪತ್ತು ಗುಂಟೆ ಒಂದ್ ಎಕರೆ ಒಳಗಡೆ ತುಂಬಾ ಜನ ಇದ್ದಾರೆ. ಆ ಒಂದ್ ಎಕರೆ ಒಳಗಡೆ ಏನು ಬೆಳೆ, ಏನು ಅಡಿಕೆನೋ ಅಥವಾ ಅಥವಾ ತೆಂಗೋ ಅಥವಾ ಬಾಳೆನೋ ಏನು ಪಪ್ಪಾಯನೋ ಅಂತ ಒಂದು ಬೆಳೆ, ಮಿಶ್ರ ಬೆಳೆಗಳನ್ನ ಹಾಕೊಂಡು ಜೀವನ ಮಾಡ್ತಿದ್ದಾರೆ. ಏನಾದ್ರು ಈ ವ್ಯತಿರಿಕ್ತವಾದಂತ ಯಾವ್ದಾದ್ರು ಒಂದು ತೀರ್ಮಾನ ಕೊಟ್ರೆ ತುಂಬಾ ಕಷ್ಟ ಇದೆ ನಮ್ಮ ಅತಿಕ್ರಮಣದಾರರಿಗೆ. ಜೀವನ ಅದು ಬಿಟ್ರೆ ಬೇರೆ ಇಲ್ವೇ ಇಲ್ಲ. ಈ ಜಾಗ ಬಿಟ್ರೆ ಬೇರೆ ಯಾವ ಜಾಗನೂ ಇಲ್ಲ. ಇದೇನಾದ್ರು ಜಾಗ ಮತ್ತೆ ನಮ್ಗೆ ಸಿಗ್ಲಿಲ್ಲ ಅಂದ್ರೆ ತುಂಬಾ ಅತಿಕ್ರಮಣದಾರರಿಗೆ ತುಂಬಾ ಕಷ್ಟ ಆಗ್ತದೆ. ಮತ್ತೆ ಬೇರೆ ಏನು ಜೀವನಕ್ಕೆ ಬೇರೆ ಏನು ಆಧಾರನೇ ಇಲ್ಲ, ಇದು ಆಗ್ತದೆ.
ಈಗ ಯಾವ ರೀತಿಯಾಗಿ ಜೀವನ ಯಾವ ರೀತಿ ನಡೀತಿದೆ?
ಜೀವನ ಅಂದ್ರೆ ಸರ್, Uttara Kannada ಜಿಲ್ಲೆ ಅತಿಕ್ರಮಣವನ್ನು ಒಕ್ಕಲೆಬ್ಬಿಸಿದ್ದೇ ಆದಲ್ಲಿ ನಿರಾಶ್ರಿತರ ಜಿಲ್ಲೆ ಆಗುವುದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಮೊದಲು ಈಗ ಬಹಳ ಬೇಸರದ ಸಂಗತಿ ಅಂತ ಏನು ಹೇಳಿದ್ರೆ, ಅರಣ್ಯ ಹಕ್ಕು ಕಾಯ್ದೆ ಅನುಷ್ಠಾನಕ್ಕೆ ಬಂದು ಇಷ್ಟು ವರ್ಷ ಆದ್ರೂ ಸಹಿತ ಕಾನೂನು ಇಂಪ್ಲಿಮೆಂಟ್ ಮಾಡದೇ ಇರೋದು ನಮ್ಮ ದೊಡ್ಡ ಅತಿಕ್ರಮಣದಾರರ ದೌರ್ಭಾಗ್ಯ ದೌರ್ಭಾಗ್ಯ ಅಂತ ಹೇಳ್ಬೋದು ಈ ಸಂದರ್ಭದಲ್ಲಿ. ಈ ಸರ್ಕಾರಗಳು ಅವರವರ ಯೋಜನೆಗಳಿಗೆ ಬೇಕಾಬಿಟ್ಟಿ ಈ ಅರಣ್ಯ ಭೂಮಿಯನ್ನ ಬೇರೆ ಬೇರೆ ತರ ಹಸ್ತಾಂತರ ಮಾಡಿಕೊಳ್ಳುವಂತ ಕಾರ್ಯಕ್ರಮ ಮಾಡ್ತಾ ಇದೆ. Uttara Kannada ಜಿಲ್ಲೆ ವಿಭಿನ್ನವಾದ ಜಿಲ್ಲೆ. ಕನಿಷ್ಠ ಮೂರು ಎಕರೆಗಿಂತ ಯಾರು ಅತಿಕ್ರಮಣವನ್ನು ಮಾಡಿದವರೇ ಇಲ್ಲ. Uttara Kannada ಜಿಲ್ಲೆ ಮೂರೇ ಎಕರೆ ಜಾಸ್ತಿ ಇರೋದು, ಅದಕ್ಕಿಂತ ಒಳಗಡೆನೆ ಇರೋದು ಬಿಟ್ಟರೆ ಮೂರು ಎಕರೆಗಿಂತ ಯಾರು ಜಾಸ್ತಿ ಇಲ್ಲ. ದಯವಿಟ್ಟು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಸೂಕ್ತವಾಗಿ ನಮ್ಮ ಈಗೇನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಏನು ತಿರಸ್ಕಾರ ಮಾಡಿದ್ದಾರೆ ಅರ್ಜಿನ, ಅದಕ್ಕೆ ತಿದ್ದುಪಡಿ ಪ್ರಮಾಣ ಪತ್ರವನ್ನು ಈ ಕೂಡಲೇ ಸಲ್ಲಿಸಬೇಕಂತ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಆ, ಒಂದು ವೇಳೆ ಅರಣ್ಯ ಅತಿಕ್ರಮಣದಾರರಿಗೆ ಅದರ ವ್ಯತಿರಿಕ್ತವಾಗಿ ಏನಾದ್ರೂ ಆ ನಿರ್ದೇಶನಗಳು, ಆದೇಶಗಳು ಬಂದದೇ ಆದಲ್ಲಿ Uttara Kannada ಜಿಲ್ಲೆ ನಿರಾಶ್ರಿತರ ಜಿಲ್ಲೆ ಆಗುವ ಎಲ್ಲಾ ಸಾಧ್ಯತೆಗಳು ಇರುವ ಬಗ್ಗೆ ಆತಂಕವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಹೀಗಾಗಿ ಸಂಬಂಧಪಟ್ಟ ಸರ್ಕಾರ ಆದಷ್ಟು ಬೇಗ ಅರಣ್ಯ ಅತಿಕ್ರಮಣದಾರರಿಗೆ ನ್ಯಾಯ ಕೊಡಿಸಬೇಕಾಗಿದೆ. ಕ್ಯಾಮರಾ ಪರ್ಸನ್ ಕಿಶನ್ ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, Republic Kannada, karwar.